ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಕಲಿಯುಗದ ಭಗವದ್ಗೀತೆ ಅಂತ ಅಂದ್ಕೊಂಡಿದ್ದೀನಿ ನಾನು, DVG ಅವರ ಕಗ್ಗ. ಈ ಕಗ್ಗದಲ್ಲಿ ಬಹಳಷ್ಟು ಅರ್ಥ ಇದೆ ಸ್ನೇಹಿತರೆ. ಒಮ್ಮೆ ನೀವು ಯಾವಾಗಲಾದ್ರೂ ಫ್ರೀಯಾಗಿದ್ದಾಗ DVG ಅವರ ಕಗ್ಗಗಳನ್ನು ಓದಿ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ಉದ್ಯೋಗದ ಸುದ್ದಿ ಬಂದು Ministry of Communication, Government of ಇಂಡಿಯಾದಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಮಾಹಿತಿಗಳನ್ನು ನಾನೀಗ ನಿಮಗೆ ನೀಡ್ತೀನಿ ಸ್ನೇಹಿತರೆ. ಯಾರೂ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಹಿಂದೆ ಮೊದಲು ನಮ್ಮ ಚಾನಲ್ ನೋಡ್ತಾ ಇದ್ದೀನಿ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾರತ ದೇಶದಲ್ಲಿ ಕರೆಯುವ ಎಲ್ಲ ಉದ್ಯೋಗದ ಸುದ್ದಿಗಳನ್ನು ಮೊಟ್ಟ ಮೊದಲು ನಾವೇ ಟೆಲಿಕಾಸ್ಟ್ ಮಾಡೋದು. ಹಾಗೆ ಈ ಉದ್ಯೋಗದ ಸುದ್ದಿಗೆ ಓದಬೇಕಾಗಿರೋ PDFಗಳನ್ನು ಕೂಡ ಉಚಿತವಾಗಿ ನಿಮ್ಮ ವಾಟ್ಸಪ್ಪಿಗೆ ಕಳಿಸ್ಕೊಡ್ತೀವಿ. ಹಾಗೆ ನಮ್ಮ ಇಲ್ಲೊಂದು ಸ್ಕ್ರಾಲರ್ ಹೋಗ್ತಾ ಇದೆ, ಈ ಸ್ಕ್ರಾಲರ್ ನೋಡ್ಬೋದು, ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಿಮಗೆ ಬೇಕಾಗಿರೋ ಮಾಹಿತಿಗಳನ್ನು ಉಚಿತವಾಗಿ ಪಡ್ಕೊಳ್ಬೋದು. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ಕೊಟ್ಟ ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ಈ ಉದ್ಯೋಗದ ಸುದ್ದಿಗಳು ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ನನ್ನ ಸಹೋದರರು ಮತ್ತು ಸಹೋದರರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ದಯಮಾಡಿ ವಿಡಿಯೋ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ಉದ್ಯೋಗದ ಸುದ್ದಿಯ ವಿವರಗಳನ್ನು ನಾನೀಗ ನಿಮಗೆ ನೀಡ್ತೇನೆ. ನೇಮಕಾತಿ ಇಲಾಖೆ ಬಂದು ಭಾರತೀಯ ಅಂಚೆ ಇಲಾಖೆ, ಸುಮಾರು 44,228 ಹುದ್ದೆಗಳಿದೆ ಸ್ನೇಹಿತರೆ. ಇದೊಂದು ಸುವರ್ಣ ಅವಕಾಶ. ಇದಕ್ಕಾಗಿ ನೀವು ಓದಬೇಕಾಗಿರೋದು ಕೇವಲ SSLC ಓದಿದರೆ ಸಾಕು. ನಿಮಗೆ ಇದಕ್ಕೆ ಪರೀಕ್ಷೆ ಇಲ್ಲ, ನೋ ಎಕ್ಸಾಮಿನೇಷನ್, ಡೈರೆಕ್ಟ್ ಮೆರಿಟ್ ಆಧಾರದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ. ಇದಕ್ಕಾಗಿ ಒಳ್ಳೊಳ್ಳೆ ವೇತನಗಳಿದೆ. ಎರಡು ಥರದಾದಂಥ ಹುದ್ದೆಗಳಿದೆ. ಒಂದು ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹುದ್ದೆಗಳಿದೆ, ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹುದ್ದೆ ಇದೆ, ಹಾಗೆ ಡಾಕ್ ಸೇವಕ್ ಹುದ್ದೆಗಳು, ಮೂರು ಥರದಾದಂಥ ಹುದ್ದೆಗಳಿದೆ. ಒಟ್ಟು 44,228 ಹುದ್ದೆಗಳಿದೆ. ಅದರಲ್ಲಿ ಕರ್ನಾಟಕದಲ್ಲಿ 1940 ಹುದ್ದೆಗಳಿದೆ ಸ್ನೇಹಿತರೆ. ಇದಕ್ಕಾಗಿ ನಿಮಗೆ 18 ವರ್ಷ ತುಂಬಿರಬೇಕು, 40 ವರ್ಷದ ಒಳಗಡೆ ಇರಬೇಕು. ಸೊ ಇದೊಂದು ಸುವರ್ಣ ಅವಕಾಶ. ಅಪ್ಲಿಕೇಶನ್ ಹಾಕಲಿಕ್ಕೆ ಆಗಸ್ಟ್ 15 ತನಕ, ಆಗಸ್ಟ್ 4 ತನಕ ಕೂಡ ಸಮಯಾವಕಾಶ ಇದೆ. ಈ ಅವಕಾಶವನ್ನು ನೀವು ಸಮರ್ಪಕವಾಗಿ ಬಳಸ್ಕೊಳ್ಳಿ, ಒಂದು ಒಳ್ಳೆ ಉದ್ಯೋಗವನ್ನು ಪಡ್ಕೊಳ್ಳಿ. ಉತ್ತಮ ವೇತನ ಕೂಡ ಇದರಲ್ಲಿದೆ. ಎಂದಿನಂತೆ ಈಗ ನಿಮ್ಮ ಮೊಬೈಲ್ನ ಗೂಗಲ್ ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ, google.comಗೆ ಬನ್ನಿ. ಅದರಲ್ಲಿ ಸೊ google.comಗೆ ಬರ್ತಾ ಇದ್ದಂಗೆ ಸ್ನೇಹಿತರೆ, ನೀವು ಅಲ್ಲಿ ಇಂಡಿಯನ್ ಪೋಸ್ಟ್ ಅಂತ ಟೈಪ್ ಮಾಡಿದ್ರೆ ಸಾಕು, ಇಂಡಿಯನ್ ಪೋಸ್ಟ್ ಆಫೀಸಿಗೆ ಸಂಬಂಧಪಟ್ಟಂಥ ಒಂದು ವೆಬ್ ಪುಟ ಓಪನ್ ಆಗುತ್ತೆ. ಆ ವೆಬ್ ಪುಟದಲ್ಲೇ ಸ್ಟೆಪ್ ನಿಮಗೆ ಕೊಟ್ಟಿದ್ದಾರೆ, ಪೋಸ್ಟ್ ಆಫೀಸಿಗೆ ಸಂಬಂಧಪಟ್ಟಂತೆ ಸಮಗ್ರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ಹೇಳಿದೆ ನಿಮಗೆ ಇಂಡಿಯನ್ ಪೋಸ್ಟ್ ಆಫೀಸ್ ಅಂತ ನೀವು ಟೈಪ್ ಮಾಡಿದ್ರೆ ಸಾಕು ಸ್ನೇಹಿತರೆ. ನೋಡಿ, ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ ಒಂದು ಲಿಂಕ್ ಬಂದಿದೆ, ಇದ್ರ ಮೇಲ್ಗಡೆ ನಾನು ಟಚ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದ್ರ ಮೇಲೆ ಓಪನ್ ಕ್ಲಿಕ್ ಮಾಡ್ತಾ ಇದ್ದಂಗೆ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇಂಡಿಯನ್ ಪೋಸ್ಟ್ GDS ಅಂತ ಕರೆದಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನೇರವಾಗಿ ನಾವು ಬರ್ತೀವಿ GDS online ಸಿಸ್ಟಮ್ಗೆ ನಾವು ಬರ್ತಾ ಇದೀವಿ ಸ್ನೇಹಿತರೆ. ಇದೇ post office, Department of Post, Ministry of Communication, Government of India. ಇದೊಂದು ಸುವರ್ಣ ಅವಕಾಶ, ದಯಮಾಡಿ ಈ ಅವಕಾಶವನ್ನು ಸಮರ್ಪಕವಾಗಿ ನೀವು ಬಳಸ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದಕ್ಕೆ ಓದಬೇಕಾಗಿರೋ PDFಗಳನ್ನು, ಹಳೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾನು ನಿಮ್ಮ ವಾಟ್ಸಪ್ ಗ್ರೂಪಿಗೆ ಕಳಿಸ್ಕೊಡ್ತೇನೆ. ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿದನ್ನೆಲ್ಲ ಉಚಿತವಾಗಿ ಪಡ್ಕೊಂಡು ನೀವು ಒಂದು ನೌಕರಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಹಿಂದೆಲ್ಲ ಒಂದು ಮಾತಿತ್ತು, ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಇತ್ತು. ಈಗ ಬರೀ ಕೇವಲ ಪುರುಷರಿಗೆ ಮಾತ್ರ ಇಲ್ಲ, ಅದು ಈಗ ಉದ್ಯೋಗಂ ಸ್ತ್ರೀ ಪುರುಷ ಲಕ್ಷಣವಾಗಿದೆ. ಹಾಗಾಗಿ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಅರ್ಜಿಯನ್ನು ಹಾಕ್ಕೊಳ್ಳಿ, ಅಪ್ಲಿಕೇಶನ್ ಹಾಕಿ ಈ ಹುದ್ದೆಯನ್ನು ಪಡ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ, ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನೀವು ನೋಡ್ತಾ ಇದ್ದರೆ ಕ್ಯಾಂಡಿಡೇಟ್ಸ್ ಕಾರ್ನರ್ಸ್ ಅಂತ ಇಲ್ಲಿ ನೋಟಿಫಿಕೇಶನ್ ಇದೆ, ಸ್ಟೇಜ್ 1 ರಿಜಿಸ್ಟ್ರೇಷನ್ ಇದೆ, ಅಪ್ಲೈ ಆನ್ಲೈನ್ ಇದೆ. ಸೊ ನೋಟಿಫಿಕೇಶನ್ ಇದೆ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಟಿಫಿಕೇಶನ್ ಓಪನ್ ಆಗುತ್ತೆ ನಮಗೆ. ಈ ನೋಟಿಫಿಕೇಷನಲ್ಲಿ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ, ನೀವು ನೋಡ್ಕೊಳ್ಬೋದು. ಸಮಗ್ರವಾದ ಮಾಹಿತಿ ಅಂದರೆ ಇದಕ್ಕೆ ಏನು ಓದಿರಬೇಕು, ಹಾಗೆ ಇದರ ಸ್ಯಾಲ್ರಿ ಏನಿದೆ, ನಿಮಗೆ ಲಾಸ್ಟ್ ಡೇಟ್ ಏನು ಅನ್ನೋದು ಸಂಪೂರ್ಣವಾದಂಥ ಮಾಹಿತಿಗಳನ್ನು ಈ PDF ಅಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ PDF ಅನ್ನು ಒಮ್ಮೆ ಸಮಗ್ರವಾಗಿ ಸಮಾಧಾನವಾಗಿ ಅಧ್ಯಯನ ಮಾಡ್ಕೊಳ್ಳಿ. ಮೊದಲನೇದೇ ನಾನು ಇಲ್ಲಿ ತೋರಿಸ್ತೇನೆ ನಿಮಗೆ ನೋಟಿಫಿಕೇಶನ್ ಅಂತ ಇದೆ. ಈ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ಈ PDF open ಆಗುತ್ತೆ. ಸೊ ಈ PDFನಲ್ಲಿ ಸಂಪೂರ್ಣವಾಗಿ ಇಂಚಿಂಚು ಎಳೆ ಎಳೆಯಾಗಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಇದನ್ನೆಲ್ಲ ನೋಡ್ಕೊಳ್ಬೋದು. BPM ಅಂತ ಇದೆ, ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಕರೀತಾರೆ, assistant branch post master ಅಂತ ಕರೀತಾರೆ, ಡಾಕ್ ಸೇವಕ್ಸ್ ಅಂತ ಇದೆ. ಬ್ರಾಂಚ್ ಪೋಸ್ಟ್ ಮಾಸ್ಟರ್ಸ್ ಹುದ್ದೆಗೆ 12,000ದಿಂದ 29,000 ರೂಪಾಯಿ ತನಕನೂ ಕೂಡ ಸಂಬಳ ಇದೆ. ಇದೊಂದು ಸುವರ್ಣ ಅವಕಾಶ. ನೀವು ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಆದರೆ ದೊಡ್ಡ ಇದರಲ್ಲೇ ಪೋಸ್ಟ್ ಇಲಾಖೆಯಲ್ಲಿ, ಪೋಸ್ಟಲ್ ಇಲಾಖೆಯಲ್ಲಿ ದೊಡ್ಡ ಹುದ್ದೆಗೆ ಹೋಗಿ ನಿವೃತ್ತಿಯನ್ನು ಆಗಬಹುದು ಸ್ನೇಹಿತರೆ. ಹಾಗೆ ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹುದ್ದೆಗಳಿಗೆ 10,000ದಿಂದ 24,070 ರೂಪಾಯಿ ತನಕನೂ ಇದೆ. ಡಾಕ್ ಸೇವಕ್ ಹುದ್ದೆಗಳಿಗೂ ಕೂಡ 10,000ದಿಂದ 24,070 ರೂಪಾಯಿ ತನಕನೂ ಕೂಡ ಇದೆ. ನಿಮ್ಗೆ 18 ವರ್ಷ ತುಂಬಿರಬೇಕು, 40 ವರ್ಷದ ಒಳಗಡೆ ಇರಬೇಕು ಅಂತ ಸಂಪೂರ್ಣ ಮಾಹಿತಿಗಳನ್ನು ಇದರೊಳಗೆ ಎಳೆ ಎಳೆಯಾಗಿ ಕೊಟ್ಟಿದ್ದಾರೆ. ಏಜ್ ರಿಲ್ಯಾಕ್ಸೇಷನ್ಸ್ ಇದೆ, ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ಗೆ 5 ಇಯರ್ಸ್ ಇದೆ, ಅದರ್ ಬ್ಯಾಕ್ವರ್ಡ್ಗೆ 3 ಇಯರ್ಸ್ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಎಲ್ಲ ಸುದ್ದಿಗಳನ್ನು ಇದರೊಳಗಡೆ ಸಂಪೂರ್ಣವಾಗಿ ನೀಡಿದ್ದಾರೆ. ಇದನ್ನೆಲ್ಲ ಒಂದ್ಸಲಿ ಓದ್ಕೊಳ್ಳಿ ಸ್ನೇಹಿತರೆ. ಓದ್ಕೊಂಡು ನಂತರ ಅಪ್ಲಿಕೇಶನ್ ಹಾಕಲಿಕ್ಕೆ ವಾಪಸ್ ಬನ್ನಿ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಅಪ್ಲೈ ಅಂತ ಹೇಳಿ, ಅಪ್ಲೈ ಆನ್ಲೈನ್ ಅಂತ ಇದೆ. ಇದ್ರ ಮೇಲೆ ಅಪ್ಲೈ ಅಂತ ಕೊಟ್ಟಿದ್ದಾರೆ. ಈ ಅಪ್ಲೈ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ನೇರವಾಗಿ ನಾವು ಅಪ್ಲಿಕೇಶನ್. ಅದಕ್ಕಿಂತ ಮುಂಚೆ ನೋಡಿ ಸ್ನೇಹಿತರೆ, ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಇಲ್ಲೊಂದು ಡೀಟೇಲ್ಸ್ ಇದೆ. 44,000 ಹುದ್ದೆಗಳು ಎಲ್ಲೆಲ್ಲಿ ಯಾವ್ಯಾವ ಸ್ಟೇಟಲ್ಲಿ ಎಷ್ಟೆಷ್ಟು ಹುದ್ದೆಗಳಿರೋಂಥ ಒಂದು PDF ಕೂಡ ಇದೆ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಆಂಧ್ರ ಪ್ರದೇಶದಲ್ಲಿ ಎಷ್ಟಿದೆ, ಅಸ್ಸಾಮಲ್ಲಿ ಎಷ್ಟಿದೆ, ಕರ್ನಾಟಕದಲ್ಲಿ ಎಷ್ಟಿದೆ, ತಮಿಳುನಾಡಲ್ಲಿ ಎಷ್ಟಿದೆ, ಹೀಗೆ ಯಾವ್ಯಾವ ಸ್ಟೇಟಲ್ಲಿ ಎಷ್ಟೆಷ್ಟು ಹುದ್ದೆಗಳಿದೆ ಅಂತ ಸಮಗ್ರವಾದಂಥ ಮಾಹಿತಿಗಳನ್ನು ಕೂಡ ಈ PDF ಅಲ್ಲಿ ಕೊಟ್ಟಿದ್ದಾರೆ. ಒಟ್ಟು 44,228 ಹುದ್ದೆಗಳಿದೆ ಸ್ನೇಹಿತರೆ. ಹಾಗಿದ್ರೆ ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತ ನಾನೀಗ ತೋರಿಸ್ಕೊಡ್ತೀನಿ. ಅಪ್ಲೈ ಆನ್ಲೈನ್ ಅಂತ ಇದೆ ನೋಡಿ, ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿ ನೇರವಾಗಿ ನಾವು ರಿಜಿಸ್ಟ್ರೇಷನ್ ಕೌಂಟ್ರಿಗೆ ಬರ್ತೀವಿ. ನೋಡ್ತಾ ಇದ್ದಾರೆ ಸ್ನೇಹಿತರೆ, ಇಲ್ಲಿ ಮೊಬೈಲ್ ನಂಬರ್ ಕೇಳಿದೆ, ಇಮೇಲ್ ID ಕೇಳಿದೆ, ಕ್ಯಾಂಡಿಡೇಟ್ ಡೀಟೇಲ್ಸ್ನೆಲ್ಲ ಕೇಳಿದರೆ. ಇದನ್ನೆಲ್ಲ ನೀವು ಫಿಲಪ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಟ್ಟರೆ ಸಾಕು, ನೆಕ್ಸ್ಟ್ ಸ್ಟೆಪ್ಪಿಗೆ ಹೊರಟೋಗುತ್ತೆ. ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ, ಫೋಟೋ ತೊಗೊಳುತ್ತೆ, ಸಿಗ್ನೇಚರ್ ತೊಗೊಳುತ್ತೆ, ಬಯೋಮೆಟ್ರಿಕ್ ಎಲ್ಲ ತೊಗೊಂಡು ನಂತರದಲ್ಲಿ application step by step procedure ಮಾಡಿಕೊಂಡು ಆ ನಂತರದಲ್ಲಿ ನಿಮಗೆ ಅಪ್ಲಿಕೇಶನ್ನ ಪ್ರಿಂಟ್ ಕೊಡುತ್ತೆ ಸ್ನೇಹಿತರೆ. ಈಗ ನೀವು ನೋಡಿದಂಥ ಒಂದು ವಿಶೇಷ ಉದ್ಯೋಗದ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಮತ್ತೆ ಮತ್ತೆ ಈ ಅವಕಾಶಗಳು ಸಿಗಲ್ಲ. ಈ ಒಂದು ಸೂಪರ್ ಅವಕಾಶ ಸಿಕ್ಕಿದೆ, ಅದನ್ನು ನೀವು ಬಳಸ್ಕೊಳ್ಳಿ. Department of Post, Ministry of Communication, Government of ಇಂಡಿಯಾದಲ್ಲಿ ಕರೆದಿರುವಂಥ 44,228 ಹುದ್ದೆಗಳ ಸಂಪೂರ್ಣ ಮಾಹಿತಿಗಳನ್ನು ಮತ್ತು PDFಗಳನ್ನು ಹೇಗೆ ಓಪನ್ ಮಾಡೋದು, ಅರ್ಜಿಗಳನ್ನು ಹೇಗೆ ಹಾಕೋದು ಅನ್ನೋ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ನೀವು ಇಲ್ಲೊಂದು ಸ್ಕ್ರಾಲರ್ ಹೋಗ್ತಿದೆ, ನಮ್ಮ ಇನ್ಸ್ಟಾ ಪೇಜ್ ಇದು. ಈ ಇನ್ಸ್ಟಾ ಪೇಜಿಗೆ ಹೋದರೆ ನೀವು ಇದಕ್ಕೆ ಓದಬೇಕಾಗಿರುವಂಥ PDFಗಳನ್ನು ಕೊಡ್ತೀವಿ. ಹಾಗೆ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಕೂಡ ನೀವು ಜಸ್ಟ್ ಕಮೆಂಟ್ ಬಾಕ್ಸಲ್ಲಿ ಅಥವಾ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರು ಸಾಕು, ಅಥವಾ ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿದ್ರು ಸಾಕು, ನಿಮಗೆ ಮೊಬೈಲ್ಗೆ ಉಚಿತವಾಗಿ ಕಳಿಸ್ಕೊಡ್ತೀನಿ. ಇದನ್ನೆಲ್ಲ ನೀವು ಬಳಸ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.